ಕಲ್ಯಾಣ ಪ್ರೇಮ ಕಲ್ಯಾಣ 56ನೇ ಸಂಚಿಕೆ. ರುದ್ರ ಮನೆಗೆ ಹಿಂದಿರುಗಿದ್ದ. ಜೊತೆಗೆ ಒಂದೂ ಮಾತಾಡದೆ ಮೌನ ತಾಳಿದ್ದ. ಮಧ್ಯಾಹ್ನ ಕೋಣೆ ಸೇರಿದವ ಅಲುಗಾಡಿಲ್ಲ. ಅವನ ಮೌನ ಒಡೆಯುವ ಶಕ್ತಿ ಯಾರಿಗಿಲ್ಲ. ದೀಪು ಶಾಲೆಯಿಂದ ಪ್ರಸಾದ್ ಜೊತೆ ಬಂದಿದ್ದಳು. ಅವಳ ಉಪಚಾರ ಮಾಡಿಯೂ ಆಗಿತ್ತು. ಇನ್ನು ತಡೆಯಲಾಗದು ಅವನ ಮೌನದ ಕಹಿಯ ಎಂಬಂತೆ ಕೋಣೆಗೆ ಬಂದಳು ಸಪ್ತ. ಹಣೆ ಮೇಲೆ ಕೈಯಿಟ್ಟು ಸೂರು ದಿಟ್ಟಿಸುತ್ತಿದ್ದ ಅವನ ಮೊಗದ ಭಾವನೆ ಓದುವುದು ಸುಲಭದ ಕೆಲಸವಲ್ಲ. ಅವನ ಪಕ್ಕ ಕುಳಿತಳು. 4 ದಿನದಿಂದ ಮಡದಿ ಜೊತೆ ಮಾತಿರಲಿ ಅವಳತ್ತ ದೃಷ್ಟಿಯೂ ಬೀರಿಲ್ಲ ಅವ. ಅದೇನು ಬೇಸರವಿಲ್ಲ ಅವಳಿಗೆ. ಗೊತ್ತು ದೀಪು ವಿಷಯವಾಗಿ ಯೋಚನೆ ಇದೆ ಎಂದು. ಆದರೂ ಮೌನ ಸಹಿಸಲಾಗುತ್ತಿಲ್ಲ. ಮನೆಯವರಾರೂ ಇವನಲ್ಲಿ ಮಾತಾಡಿಲ್ಲ. ಸೋಮಪ್ಪ ಮನೆ ತಲುಪಿ ಅಮೃತ ಜೊತೆಗಿನ ಮಾತುಕತೆ ಪೂರ್ತಿ ಹೇಳಿದ್ದರು. ಭಾಗೀರಥಿ ಒಂದು ಸುತ್ತು ದೇವರಿಗೂ ಶಾಪ ಹಾಕುತ್ತ ಅತ್ತು ಸಪ್ತಳೇ ಸಮಾಧಾನ ಮಾಡಿದ್ದಳು. ಈಗ ಮಲಗಿದ್ದರು. ದೀಪು, ಸೋಮಪ್ಪ, ಪ್ರಸಾದ್ ಜಗ್ಗನ ಜೊತೆ ಹೊರಗೆ ಕುಳಿತಿರುವಳು. ಸಪ್ತಗೆ ರುದ್ರನ ಮನಸ್ಥಿತಿ ಅರ್ಥವಾಗಿತ್ತು. ಆದರೆ ಮುಂದಿನ ಬೆಳವಣಿಗೆ ಅವಳಿಗಿರಲಿ ಮನೆಯಲ್ಲಿ ಯಾರಿಗೂ ತಿಳಿದಿಲ್ಲ. ತನ್ನ ಯೋಚನೆಯಲ್ಲಿ ಮಲಗಿದ್ದವನಿಗೆ ಪಕ್ಕದಲ್ಲಿ ಮಡದಿ ಬಂದು ಕುಳಿತಾಗ ಯೋಚನೆ ಸರಿದಿತ್ತು. ಅವಳತ್ತ ನೋಡಿದ್ದ. ಮಾತಿಗಾಗಿ ಹುಡುಕುತ್ತಿದ್ದಳು. ಬೆರಳು ಬಾಯಿಗಿಟ್ಟು ಉಗುರು ಕಚ್ಚುತ್ತಿದ್ದಳು. ಅವಳ ತೋಳು ಹಿಡಿದ. ಥಟ್ಟನೆ ಅವನತ್ತ ನೋಡಿದಳು. ಯಾಕಿಂಗ ಕೂತೆ? ಉಗುರು ತಿನ್ನದು ಬುಡ್ನಿಲ್ಲ ನೋಡು ನೀನು ಎಂದು ಗದರಿದ್ದ. ಆದರೂ ತುಟಿ ಅರಳಿಸಿದಳು. ಹುಬ್ಬು ಕೊಂಕಿಸಿ ಅವಳ ನೋಡಿದ್ದ ಗದರಿದರೂ ನಗುವಳಲ್ಲ ಎನ್ನುವಂತೆ. ಮೇಲೆ ಎದ್ದವ ಏನಾಯ್ತು ಯಾಕ್ ನಗ್ತಾ ಇದೀಯೆ ಎನ್ನಲು, ನೀವು ನನ್ನ ಜೊತೆ ಮಾತಾಡಿ 3 ದಿನ ಆಗಿತ್ತು. ಇವತ್ತು ಮಾತಾಡಿದ್ರಲ್ಲ ಖುಷಿಯಾಯ್ತು ಎಂದವಳ ಮಾತಿಗೆ ಅವನಿಗೆ ಬೇಸರವಾಯ್ತು. ಹೌದು, 3 ದಿನದಿಂದ ಕೋಪ ತಾಪ ಸಿಟ್ಟು ಸೆಡಕು ಇದೇ ಆಗಿದೆ. ಬಡಿಸಿದ್ದು ತಿಂದು ಎದ್ದು ಹೋಗುವವ ದೀಪು ಬಿಟ್ಟು ಯಾರಲ್ಲಿಯೂ ಮಾತಾಡಿಯೇ ಇಲ್ಲ. ಮಡದಿಯನ್ನೇ ನೋಡಿದ್ದ. ಅವನ ಮೊಗ ನೋಡಿ ಜಾಸ್ತಿ ಯೋಚನೆ ಮಾಡ್ಬೇಡಿ. ತಡವಾದ್ರೂ ಒಳ್ಳೆಯವರಿಗೆ ಒಳ್ಳೆಯದೇ ಆಗತ್ತಂತೆ. ನಾವು ಯಾರಿಗೂ ಕೆಟ್ಟದ್ದು ಮಾಡಿಲ್ಲ ಅಲ್ವಾ? ಅಂದಮೇಲೆ ನಮಗೂ ಒಳ್ಳೆಯದೇ ಆಗತ್ತೆ ಎಂದವಳ ತಬ್ಬಿಕೊಂಡವ ಒಳ್ಳೇದೇ ಆಯ್ತದ ಆದ್ರ ಖರ್ಚು ಕೂಡ ಅದ. ಅವನ ಮಾತು ಅರ್ಥವಾಗದೆ ಹಿಂದೆ ಸರಿಯುವವಳ ಇನ್ನಷ್ಟು ಭದ್ರವಾಗಿ ಅಪ್ಪಿಕೊಂಡ. ಈಗ ಸುಮ್ಮನೆ ತಾನು ಅವನ ಬೆನ್ನು ಬಳಸಿದಳು. ಏನು ಖರ್ಚು ರೀ ಎಂದವಳ ಆಮ್ಯಾಕ್ ಯೋಳ್ತೀನಿ ಒಟ್ಟಿಗೆ ಎಲ್ರುಗುವೆ. ಈಗ ಒಂದ್ಗಳಗ ಸುಮ್ನೆ ಕೂತ್ಕ ಎನ್ನಲು ಮಾತಿಗೆ ವಿರಾಮ ಕೊಟ್ಟು ಅವನ ತೋಳಲ್ಲಿ ಸುಮ್ಮನಾದಳು. ಅವಳ ಕೊರಳಿಗೆ ಬೆಚ್ಚನೆ ಮುತ್ತೊಂದು ಸೇರಿಸಿ ಹಿಂದೆ ಸರಿದು ಬೊಗಸೆಯಲ್ಲಿ ತನ್ನವಳ ಮೊಗ ತುಂಬಿಕೊಂಡು. ನಾಲ್ಕ್ ದಿನ ಕಷ್ಟ ಅದ. ಆಮ್ಯಾಲ ಎಲ್ಲ ಸರಿ ಹೋಯ್ತದ. ನಿನ್ ಕೂಟೆ ಮಾತಾಡಾಕ ನಂಗ ಆಗಕಿಲ್ಲ. ಆಮ್ಯಾಲ ಮೊದ್ಲಂಗ ಆಯ್ತದ. ನಂಗೊಂದ್ ಮಾತ್ ಯೋಳು. ನಾನು ಬರಿಗೈನಲ್ಲಿ ನಿನ್ ಜೊತ ನಿಂತ್ರುವೆ ಬೇಸ್ರ ಆಗಕಿಲ್ವ ನಿಂಗ? ನಯಾ ಪೈಸೆ ನಂತಾವ ಇಲ್ಲ ಅಂದ್ರುವೆ ನನ್ ಜೊತೇಲೆ ಇದ್ದಯ ಎಂದ. ಪೈಸೆ ನೋಡಿ ನಿಮ್ಮನ್ನ ಮದುವೆ ಆಗಿಲ್ವಲ್ಲ ನಾನು. ನಿಮ್ ಹತ್ರ ಒಂದು ಪೈಸೆ ಇಲ್ಲ ಅಂದ್ರೂ ನೀವೇ ನನ್ ಮಹಾರಾಜ. ಮರದ ನೆರಳಲ್ಲಿ ಇದ್ರೂ ಸರಿಯೇ ನನ್ನ ಕೈ ನಿಮ್ಮ ಅಂಗೈನಲ್ಲಿ ಬೆಚ್ಚಗೆ ಸೇರಿದ್ರೆ ಸಾಕು ಎಂದವಳು ಅವನ ಎದೆಗೆ ಒರಗಿದರೆ. ಅವನ ತುಟಿಯಲ್ಲಿ ನಗು ಮೂಡಿತು. ಅಪ್ಪುಗೆ ಬಿಗಿ ಮಾಡಿದ. ರಾತ್ರಿ ಊಟ ಮುಗಿದು ದೀಪು ಮಲಗಿದ ಮೇಲೆ ಸಪ್ತಳಿಗೆ ಸನ್ನೆ ಮಾಡಿದ್ದ ದೀಪುವನ್ನ ಕೋಣೆಯಲ್ಲಿ ಮಲಗಿಸು ಎಂದು. ಸಪ್ತ ದೀಪುವನ್ನ ಎತ್ತಿಕೊಂಡು ಹೋಗಿ ಅತ್ತಮ್ಮನ ಕೋಣೆಯಲ್ಲಿ ಮಲಗಿಸಿ ಹೊರಗೆ ಬರುವವರೆಗೂ ಕಾದವ ಅವ್ವ, ಅಪ್ಪಯ್ಯ, ಪ್ರಸಾದ ನಾನೊಂದು ವಿಷ್ಯ ಹೇಳ್ಬೇಕು ಇಲ್ಲೇ ಇರಿ ಎನ್ನಲು ಎಲ್ಲರೂ ಅವನ ಮಾತಿಗೆ ಕಾದು ನಿಂತರು. ಮೇಲೆದ್ದವ ವಿಶ್ವನ ಫೋಟೋ ಮುಂದೆ ನಿಂತು ಗೋಡೆಗೆ ಅಂಗೈ ಊರಿ ನಿಂತು. ಅಮೃತ ಮನೆಗೆ ಮಾದ, ಕಾಳಿ, ನಿಂಗ ಬಂದು ಹೋದ ವಿಷಯ ತಿಳಿದು ಮತ್ತೆ ಅಮೃತ ಮನೆಗೆ ಹೋದದ್ದು. ಅಲ್ಲಿ ಅಮೃತ ಮಗುವನ್ನ ಆಂಬ್ಯುಲೆನ್ಸ್ನಲ್ಲಿ ಕರೆದೊಯ್ದಿದ್ದು, ಅಮೃತ ಅತ್ತೆ ಸತ್ಯ ಹೇಳಿದ್ದು, ಆಸ್ಪತ್ರೆಗೆ ಹೋಗಿದ್ದು, ಮಗುವಿನ ಪರಿಸ್ಥಿತಿ, ಅಮೃತ ಸ್ಥಿತಿ, ತನ್ನ ನಿರ್ಧಾರ ಎಲ್ಲವನ್ನೂ ತಿಳಿಸಿ ಫೋಟೋ ನೋಡುತ್ತಲೇ ಉಳಿದ. ಎಲ್ಲರೂ ಮಾತು ಮುಗಿದಾಗ ಕೋಪ ಬೇಸರ ಎರಡರ ಮಿಶ್ರ ಭಾವದಲ್ಲಿದ್ದರು. ಸೋಮಪ್ಪ ಈಗ 50 ಲಕ್ಷ ಹೊಂದಿಸ್ಬೇಕು ಅನ್ನು ಎಂದರು. ಪರೋಕ್ಷವಾಗಿ ಮಗನ ನಿರ್ಧಾರಕ್ಕೆ ತಮ್ಮ ಬೆಂಬಲವಿದೆ ಎಂದು ತಿಳಿಸಿಬಿಟ್ಟರು. ಹೂಗುಟ್ಟಿದ್ದ ರುದ್ರ. ಈಗ ಅಷ್ಟ್ ದುಡ್ಡು ಮೂರು ದಿನದಲ್ಲಿ ಎಲ್ಲಿಂದ ತರದು ರುದ್ರ ಎಂದ ಅವ್ವನ ಒಪ್ಪಿಗೆಯೂ ಅಲ್ಲಿತ್ತು. ಪ್ರಸಾದ ಅಣ್ಣ ನೀನು ಈಗಾಗ್ಲೇ ಯೋಚನೆ ಮಾಡಿರ್ತೀಯ ಅಲ್ವಾ ಏನ್ ಮಾಡ್ಬೇಕು ಅಂತ. ಅದ್ಹೇಳು ನಾವೆಲ್ಲ ನಿನ್ ಜೊತೆ ಇರ್ತೀವಿ ಎಂದಾಗ ತಮ್ಮನ ಮೇಲೆ ಹೆಮ್ಮೆಯಾಯ್ತು. ಪ್ರೀತಿಯಿಂದ ಅವನ ಬೆನ್ನು ನೇವರಿಸಿದ. ಅಪ್ಪಯ್ಯ ನಾನ್ ತಗಂಡಿರ ಹೊಲ ಕಟ್ಟಿರ ಮನ ಮಾರವ ಅನ್ಕಂಡಿವ್ನಿ. ಆದ್ರ. ಮನ ಕಟ್ಟಾಕ ತಗಂಡಿರ ಲೋನ್ ಇನ್ನು 10 ಲಕ್ಷ ಉಳಕಂಡದ. ಅದು ತೀರ್ಸಿ ಮಾರುದ್ರ 35 ಲಕ್ಷ ಆಯ್ತದ ಅಷ್ಟೆ. ಇನ್ನು 15 ಲಕ್ಷ ಬೇಕು. ಅದ್ಕ ನಿನ್ ಹೆಸರಲ್ಲಿರ ಎರಡೆಕ್ರೆ ಹೊಲ ಮಾರವ ಎಂದವನ ಧ್ವನಿ ಮೊದಲ ಬಾರಿ ಸೋತು ಹೋಯ್ತು. ದೃಷ್ಟಿ ಕೆಳಗಿಳಿಸಿದ.
ಬುದ್ಧಿ ಬಂದಾಗಿಂದ ಅಪ್ಪಯ್ಯನ ಬಳಿ ಒಂದು ರೂಪಾಯಿ ಕೇಳಿದವನಲ್ಲ. ಆದರೆ ಇಂದು ಏಕೋ ಮನಸ್ಸು ಭಾರವಾಯ್ತು ಅವನಿಗೆ. ಅವನ ಸ್ಥಿತಿ ನೋಡಿ ಸೋಮಪ್ಪ ರೈ ಎದ್ದು ಅವನ ಮುಂದೆ ಬಂದರು. ಯಾಕ್ಲಾ ರುದ್ರ, ಅಪ್ಪಯ್ಯ ದುಡಿದಿರದು ಮಡ್ಗಿರದು ತನ್ನ ಮಕ್ಳುಗೆ ಅಲ್ವಲಾ, ಮತ್ಯಾಕ್ಲಾ ತಲ ತಗ್ಗಿಸಿಯೇ? ನನ್ನಾಸ್ತಿ ನಿಮ್ದೇ ಅಲ್ವಲಾ ಎಂದರು. ನೀವು ಕಷ್ಟಪಟ್ಟು ಗಳಿಸಿರದು ಅಪ್ಪಯ್ಯ ಎಂದವ ಮುಂದೆ ಮಾತಾಡಲಿಲ್ಲ. ನೀನ್ ಕಷ್ಟಪಟ್ಟು ದುಡಿದು ಕನಸು ಕಟ್ಟಿ ಕಟ್ಟಿದ್ ಮನನೇ ಮಾರಕ್ ನಿಂತಿದ್ಯಾ, ನಿನ್ ಮುಂದ ನಂದೇನ್ಲಾ? ನಿನ್ ಹೊಲ ಮನ ಏನೂ ಮಾರ್ಬ್ಯಾಡ. ನನ್ ಹೆಸರಲ್ಲಿರ 6 ಎಕ್ರ ಹೊಲನೇ ಮಾರ್ಬುಡ್ಲಾ, 50 ಲಕ್ಷ ಬತ್ತದ ಹೆಂಗಿದ್ರೂ. ಉಳಿದ 2 ಎಕ್ರ ದೀಪು ಹೆಸರಿನಾಗ ಅದ, ಅದು ಉಳ್ಕತ್ತ. ಪ್ರಸಾದ ಏನ್ ಬೆಳೀತಿದ್ನೇ ಎಂದಾಗ ಪ್ರಸಾದ ಹೂಂ ಅಣ್ಣ, ಅಪ್ಪ ಹೇಳಿದ್ದಂಗೆ 6 ಎಕ್ರೆ ಮಾರ್ಬಿಡು, ನಿನ್ ಜೊತೆ ಇದ್ರ ಅದೇ ನಂಗ ಆಸ್ತಿ ಎನ್ನಲು ರುದ್ರನ ಕಂಗಳು ಒದ್ದೆಯಾದವು. ಆದರೆ ಪ್ರಿಯಾ ಕುಳಿತಿದ್ದವಳು ಎದ್ದು ನಿಂತು, ಪ್ರಸಾದ್ ಏನ್ ಮಾತಾಡ್ತಾ ಇದೀರಿ ಅನ್ನೋ ಪರಿಜ್ಞಾನ ಇದೆಯಾ ನಿಮ್ಗೆ? ಇರೋದೇ 8 ಎಕ್ರೆ ಹೊಲ. ಮೊದಲೇ 2 ಎಕ್ರೆ ದೀಪು ಹೆಸರಲ್ಲಿದೆ. ಇರೋ 6 ಎಕರೆಯಲ್ಲಿ 3 ಎಕರೆ ನಮ್ದು. ಅದನ್ನ ಮಾರೋದಕ್ಕೆ ನನ್ನ ಒಪ್ಪಿಗೆ ಕೂಡ ಬೇಕು ತಾನೆ? ಮತ್ತೆ ಅದು ಹೇಗೆ ನೀವು ನೀವೇ ನಿರ್ಧಾರ ಮಾಡಿದ್ರಿ? ದೀಪು ಬೇಕಿರೋದು ಇವರಿಗೆ. ಇವರ ಪಾಲಿನ ಹೊಲ ಮಾರ್ಲಿ ಬಿಡಿ. ನಮ್ಮ ಪಾಲಿನ ಆಸ್ತಿ ಯಾಕ್ ಮಾರೋದು ಎಂದು ಕಟುವಾಗಿ ನುಡಿಯಲು ಪ್ರಸಾದ್ ಪ್ರಿಯಾ ಎಂದು ಕಿರುಚಿದ್ದ. ರುದ್ರ ಮೌನವಾಗಿ ನಿಂತಿದ್ದ. ಅವನು ಮೊದಲೇ ನಿರೀಕ್ಷೆ ಮಾಡಿದ್ದ ಹೀಗೇ ಆಗುವುದೆಂದು. ಅದಕ್ಕೆ ತನ್ನ ಹೊಲ ಮಾರಲು ನಿರ್ಧರಿಸಿದ್ದ. ಪ್ಲೀಸ್ ಪ್ರಸಾದ್, ನನ್ ಬಾಯಿ ಮುಚ್ಚಿಸ್ಬೇಡಿ. ನಾನ್ ಹೇಳಿದ್ದು ತಪ್ಪೇನಿದೆ? ನಮ್ ಪಾಲಿನ ಆಸ್ತಿಯಲ್ಲಿ ಒಂದ್ ಅಡಿ ಜಾಗ ಮಾರಿದ್ರೂ ನಾನ್ ಸುಮ್ನೆ ಇರೋದಿಲ್ಲ ಎಂದು ಕೂಗಿದ್ದಳು. ಏನ್ ಮಾಡ್ತೀಯಾ ಎಂದ ಪ್ರಸಾದ್. ಮನೆ ಬಿಟ್ಟು ಹೋಗ್ತೀನಿ ಎಂದಳು ಗಂಡನನ್ನೇ ದಿಟ್ಟಿಸಿ. ಅಂದ್ರೆ ನೀನು ನನ್ನ ಹೆಂಡ್ತಿ ಅಲ್ಲ, ನನ್ನ ಹೆಸರಿಗೆ ಬರುವ ಆಸ್ತಿಗೆ ಹೆಂಡ್ತಿ ನೀನು. ನೀನ್ ನನಗೆ ಬೇಡ ಕಣೆ, ಹೋಗ್ತಾ ಇರು ಎಂದು ಭುಜ ಹಿಡಿದು ಹಿಂದೆ ನೂಕಿದ್ದ. ಕೋಪದಲ್ಲಿ ಗಂಡನ ಕೈಕೊಸರಿ. ಹುಟ್ಟಿ ವರ್ಷದೊಳಗೆ ಅಪ್ಪನ್ನ ನುಂಗಿ ಅಮ್ಮನ್ನ ದೂರ ಮಾಡ್ಕೊಂಡು ಈ ಮನೆ ಸೇರಿರೋ ಆ ಅನಿಷ್ಟಕ್ಕಾಗಿ ನನ್ನೇ ಮನೆಯಿಂದ ಹೋಗು ಅಂತೀರಾ ಎಂದು ಕಿರುಚಿದವಳ ಕೆನ್ನೆಗೆ ಸಪ್ತ ಬಾರಿಸಿದ್ದಳು. ಪ್ರಿಯಾ ಬೆಚ್ಚಿ ನಿಂತಳು. ಪ್ರಸಾದ್ ಹಿಂದೆ ಸರಿದು ನಿಂತ. ರುದ್ರ ಮುಷ್ಟಿ ಗಟ್ಟಿಯಾಗಿ ಹಿಡಿದು ನಿಂತಿದ್ದ ಕೆನ್ನೆ ಮೇಲೆ ಕೈ ಇಟ್ಟು ಸಪ್ತಾ ಎಂದು ಕಿರುಚಲು, ಹಾಂ ಸಪ್ತನೇ. ಇನ್ನೊಂದು ಬಾರಿ ದೀಪುನ ಅನಿಷ್ಟ ಅಂದ್ರೆ ನಾನ್ ಸುಮ್ನೆ ಇರೋದಿಲ್ಲ. ಬರೀ ಆಸ್ತಿಗಾಗಿ ಗಂಡನ್ನೇ ತೊರೆಯೋ ಮಾತಾಡ್ತೀಯಲ್ಲ, ನಾಚಿಕೆ ಆಗೋಲ್ವಾ ನಿನಗೆ? ಅದೆಲ್ಲ ಮಾವಯ್ಯ ದುಡಿದಿರೋ ಆಸ್ತಿ. ಮಾವಯ್ಯ ಮನಸ್ಸು ಮಾಡಿದ್ರೆ ಪೂರ್ತಿ ಆಸ್ತಿ ದೀಪು ಹೆಸರಿಗೆ ಮಾಡೋ ಹಕ್ಕು ಅವರಿಗಿದೆ. ನಿನಗೆಷ್ಟೇ ಹೇಳಿದ್ರೂ ಅಷ್ಟೇ. ಸರಿ, ಭಾವನ ಪಾಲಿನ ಆಸ್ತಿ ಮುಟ್ಟೋದಿಲ್ಲ ಬಿಡು. ಅವರು ಬೇರೆ ವ್ಯವಸ್ಥೆ ಮಾಡ್ತಾರೆ. ಆದ್ರೆ ಇನ್ನೊಮ್ಮೆ ದೀಪು ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರೆ ನನ್ನ ಇನ್ನೊಂದು ಮುಖ ನೋಡ್ಬೇಕಾಗತ್ತೆ.
ಎಂದು ಹಿಂದೆ ಸರಿದು ನಿಂತಳು. ಆದರೂ ಹಲ್ಲು ಕಚ್ಚಿ, ನಂಗೇ ಹೊಡೆಯೋದಕ್ಕೆ ಇಷ್ಟೇ ಕೊಬ್ಬು ನಿಂಗೆ? ನನ್ಮನೆ ಕೆಲಸದವಳು ನೀನು, ಅದನ್ನ ಮರೀಬೇಡ. ನಮ್ ದುಡ್ಡಲ್ಲೇ ನೀನು ಅನ್ನ ತಿಂದಿರೋದು ಎಂದವಳ ಮೇಲೆ ರುದ್ರ ಸಿಟ್ಟು ನೆತ್ತಿಗೇರಿತ್ತು. ಅವ ಇವಳತ್ತ ನೋಡುವ ಮೊದಲೇ ಪ್ರಸಾದ್ ಅವಳ ಕೆನ್ನೆಗೆ ಎರಡು ಬಾರಿಸಿದವ. ಅತ್ಗೆ ಬಗ್ಗೆ ಮಾತಾಡ್ಬೇಡ, ಅವ್ರು ಈ ಮನೆ ಯಜಮಾನಿ ಎಂದು ಕೂಗಿದ್ದ ರುದ್ರ. ಪ್ರಿಯಾ ನಾಲಿಗೆ ಹಿಡಿತದಲ್ಲಿರ್ಲಿ. ನೀವು ಸುಮ್ನೆ ದುಡ್ಡು ಕೊಟ್ಟಿಲ್ಲ, ಬೆವರು ಸುರಿಸಿ ಅವರವ್ವ ದುಡ್ದು ಸಂಪಾದನೆ ಮಾಡಿ ಸಾಕಿರದು, ಅದು ನೆನಪಿಟ್ಕೊ. ನನ್ ಮಗಳ ಬಗ್ಗೆ ಮಾತಾಡೋ ಹಕ್ಕಂತೂ ನಿನಗಿಲ್ಲ, ಮಾತಾಡಿದ್ರೆ ನಾನೇನು ಮಾಡ್ತೀನೋ ನನಗೇ ಗೊತ್ತಿಲ್ಲ ಎಂದ. ಪ್ರಿಯಾ ಬುಸುಗುಡುತ್ತಾ ತನ್ನ ಕೋಣೆಗೆ ಓಡಿದ್ದಳು. ಎಲ್ಲರ ಮನಸ್ಸು ಭಾರವಾಯ್ತು. ಎಲ್ಲರೂ ಹೊರಟರು. ಸಪ್ತಾ ಅಲ್ಲಿಯೇ ನಿಂತಳು. ರುದ್ರ ಅವಳ ಭುಜ ಬಳಸಲು, ರೀ, ಪ್ರಿಯಾಗೆ ಹೊಡೆದು ಬಿಟ್ಟೆ ಎಂದವಳ ಕಣ್ಣಲ್ಲಿ ನೀರಿತ್ತು. ತಪ್ಪೇನಿಲ್ಲ, ಹಿರಿ ಸೊಸೆ ಆಗಿ ಅವಳನ್ನ ತಿದ್ದಿ ತೀಡ ಹಕ್ಕು ನಿನಗದ. ಅವಳು ತಿದ್ಕಂಡ್ರ ಎಲ್ಲ ಸರಿ ಹೋಯ್ತದ. ಈಗ ನಡಿ, ಮಲಿಕ ಎಂದು ಕೆನ್ನೆ ತಟ್ಟಿದ್ದ. ಅವನೆದೆಗೆ ಒರಗಿ ಸಮಾಧಾನ ಮಾಡಿಕೊಂಡು ನಂತರ ಕೋಣೆಗೆ ಹೊರಟರು ಇಬ್ಬರು. ಬೆಳಗ್ಗೆ ಬೆಳಗ್ಗೆ ಭೋಜಪ್ಪನ ಮನೆ ಬಾಗಿಲು ತಟ್ಟಲು ಪರಮೇಶಿ ಬಾಗಿಲು ತೆರೆದಿದ್ದ. ಲಗೇಜ್ ಬ್ಯಾಗ್ ಹಿಡಿದು ನಿಂತಿದ್ದಳು ಪ್ರಿಯಾ. ಗಂಟೆ ಏಳಾದರೂ ಪ್ರಿಯಾ ಕೋಣೆಯಿಂದ ಹೊರ ಬಂದಿಲ್ಲ. ಪ್ರಸಾದ್ ಹೊರ ಬಂದಾಗ. ಭಾವ, ಪ್ರಿಯಾ ಇನ್ನೂ ಮಲಗಿದಾಳಾ? ಸ್ವಲ್ಪ ಎದ್ದೇಳಿಸಿ, ರಾತ್ರಿ ನೋವಾಗಿರಬಹುದು ಎಂದಳು. ಪ್ರಿಯಾ ಕೋಣೇಲಿ ಇಲ್ಲ ಅತ್ಗೆ ಎಂದ ಪ್ರಸಾದ್. ಅಷ್ಟರಲ್ಲಿ ಜಗ್ಗ ಓಡಿ ಬಂದವ, ಅತ್ಕವ್ವ, ಪ್ರಿಯಾ ಅತ್ಕವ್ವ ಒತ್ತಾರೆ ಫಸ್ಟ್ ಬಸ್ಕ ಬ್ಯಾಗ್ ಹಿಡ್ಕಂಡು ಹೋದ್ರಂತ, ಗೋಪಿ ಹಂಗಂದ, ಏನಾರ ಜಗಳ ಆಯ್ತನೆನ್ನ ಎನ್ನಲು ಸಪ್ತಾ ಹಣೆ ಮೇಲೆ ಕೈ ಇಟ್ಟು ನಿಂತಳು. ಕಣ್ಣು ತುಂಬಿಕೊಂಡವು. ಮುಂದುವರಿಯುವುದು. Thank you. ಕತೆ ಇಷ್ಟವಾಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ರೋತ್ಸಾಹಿಸಿ.